Hi guys, welcome back to Prasanna Dhanush YouTube channel.
So guys, ಇಂಡಿಯಾಗೆ ನಿನ್ನೆ ಆ್ಯಕ್ಚುಲಿ ಬ್ಲ್ಯಾಕ್ ಡೇ ಅಂತಲೇ ಹೇಳ್ಬೋದು. ಸೊ ಪೆಹಲ್ಗಾಮಲ್ಲಿ ಏನೊಂದು ಇನ್ಸಿಡೆಂಟ್ ನಡೀತೋ ಅದ್ರ ಬಗ್ಗೆ ಮಾತಾಡಿ ಅಂತ ತುಂಬ ಜನ ಕೇಳ್ತಾ ಇದ್ರಿ.
Exactly.
ಆ್ಯಂಡ್ ಅದಕ್ಕೂ ಮುಂಚೆ ನನಗೆ ಆ್ಯಕ್ಚುಲಿ ಪರ್ಸ್ನಲ್ ಆಗಿ ಏನು ಅನ್ಸುತ್ತೆ ಅಂತಂದರೆ, ಈ ಥರ ಹಿಂದೂ ಮುಸ್ಲಿಮ್ಸು, ಸೊ ಈ ಥರ ಇಲ್ಲಾಂದರೆ ಹಿಂದೂಗಳಾಗಿರ್ಬೋದು, ಕ್ರಿಶ್ಚಿಯನ್ಸ್ಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಸೊ ಈ ಥರ ಜಗಳ ಆಡೋದೇ ಫಸ್ಟ್ ಆಫ್ ಆಲ್ ತಪ್ಪು ಅಂತ ನಾನು ಯೂಶಲಿ ಯಾವಾಗಲೂ ಹೇಳ್ತಾ ಇರ್ತೀನಿ. ಬಟ್ ಅದಲ್ಲದೆ ಈಗ ಏನೋ ಒಂದು ನಡೆದಿದೆ ಇನ್ನೋಸೆನ್ಸ್ ಮೇಲೆ, ಆ್ಯಕ್ಚುಲಿ ಸತ್ತಿರೋದು ಯಾರೂ ಅಲ್ಲ ಗುರು, ಪಾಪ ಟೂರಿಸ್ಟ್ಗಳು ಏನೋ ಒಂದು ಆಸೆ ಇಟ್ಕೊಂಡು ಒಂದು ಮೈಂಡ್ ರಿಲೀಫ್ ಮಾಡೋದಕ್ಕೋಸ್ಕರ ಆ ಜಾಗಕ್ಕೆ ಹೋಗಿರ್ತಾರೆ.
ಟೂರಿಸ್ಟ್ಗಳು.
ಕಾಶ್ಮೀರ್ ಅಂತಂದರೆ ಯಾವಾಗಲೂ ನಾವು ಯೂಶಲಿ ಏನಂದ್ರೆ ಕೈಲಾಸ ಅಂತ ಕರಿತೀವಿ, ಅಂದರೆ ಹೆವೆನ್ ಅಂತ.
ನಮ್ಗೆ ಆ್ಯಕ್ಚುಲಿ ಡ್ರೀಮ್ ಪ್ಲೇಸ್ ಅಂತಲೇ ಹೇಳ್ಬೋದು ಗೈಸ್.
ಹೌದು.
ಆ್ಯಕ್ಚುಲಿ ವರ್ಷ ನಾವು ಸಾಯೋದ್ರಲ್ಲಿ ಒಂದು ಸತಿನಾರು ಅಲ್ಲಿ ಹೋಗಬೇಕು ಅಂತ ಅಂದ್ಕೊಂಡಿರ್ತೀವಿ, ಬಟ್ ಇಲ್ಲಿ ಸಾಯೋಕ್ಕೆ ಹೋಗಿರೋ ಥರ ಆಗಿದೆ ಪ್ರಶ್ನೆ ಈಗ.
ಸೊ ಅದೇ ಥರನೇ ಅದೇ ಥರನೇ ಅಂದ್ಕೊಂಡು ಹೋದಂಥ ವ್ಯಕ್ತಿಗಳು, ಎಸ್ಪೆಷಲಿ ನನಗೆ ಗೊತ್ತಾಗ್ತಿಲ್ಲ, ಇಪ್ಪತ್ತೆಂಟು ಜನದ ಮೇಲೆ ಫೈರ್ ಫೈರ್ ಮಾಡಿರೋದು, ಇಪ್ಪತ್ತೆಂಟು ಜನ ಸತ್ತೋಗಿದ್ದಾರೆ, ಇನ್ನೂ ಒಂದಷ್ಟು ಜನ ಕ್ರಿಕಿ ಕ್ರಿಟಿಕಲ್ ಕಂಡೀಷನಲ್ಲಿ ಇರೋದು. ಸೊ ನೆನ್ಸ್ಕೊಂಡ್ರೆ ಒಂಥರ ಬೇಜಾರಾಗುತ್ತೆ ಗುರು. ಆ್ಯಂಡ್ ಮೋರ್ ಓವರ್ ಆ್ಯಕ್ಚುಲಿ ನಿನ್ನೆ ಮ್ಯಾಚ್ನ ಗೆದ್ದಿದ್ದ ಖುಷಿಗಿಂತನೂ ನಾನು ತುಂಬ ಸತಿ ಮ್ಯಾಚ್ಗಳ ಬಗ್ಗೆ ಯಾವಾಗಲೂ ಮಾತಾಡ್ತಾ ಇರ್ತೀವಿ, ನಿಮ್ಗೆ ಗೊತ್ತಿರೋ ಹಾಗಿದೆ. ಬಟ್ ನಿನ್ನೆ ಮ್ಯಾಚ್ ಎಂಜಾಯ್ ಮಾಡೋಕ್ಕೆ ಆಗ್ತಾಯಿಲ್ಲ ಗುರು. ಆ ಇನ್ಸಿಡೆಂಟ್ ಆಯಿತು, ನಾನು ಇಮಿಡಿಯೇಟ್ ಟಿ ವಿನ ಆಫ್ ಮಾಡಿಬಿಟ್ಟೆ. ನಾನು ಆ್ಯಕ್ಚುಲಿ ನಾನು ಏನಕ್ಕೆ ರಿವ್ಯೂ ಮಾಡಿಲ್ಲ ನಾನು ನೈಟ್ ಮ್ಯಾಚ್ ಅಂತಂದರೆ ಇದೇ ಉದ್ದೇಶಕ್ಕೋಸ್ಕರ.
ಇದೇ ಉದ್ದೇಶಕ್ಕೋಸ್ಕರ.
ನನಗೆ ಫುಲ್ ಕಂಪ್ಲೀಟಾಗಿ ಮ್ಯಾಚ್ ಬಗ್ಗೆ ನನಗೆ ತಿಳ್ಕೊಳ್ಳೋಕ್ಕಾಗಿಲ್ಲ, ಬರೀ ರಿಸಲ್ಟ್ ನೋಡಿದೆ ಅಷ್ಟೇ. ಬಟ್ ನನಗೆ ಈ ಫುಲ್ ಇನ್ಸಿಡೆಂಟ್ ಬಲ್ಲ ಅಲ್ಲೇ ಇತ್ತು ಗುರು, ತಲೆ ಎಲ್ಲ ಫುಲ್ ಅಲ್ಲೇ ಇತ್ತು.
ಆ್ಯಂಡ್ ಇನ್ನೊಂದೇನು ಗೊತ್ತಾ ಗೈಸ್, ಇಬ್ಬರು ಕನ್ನಡಿಗರು ಸತ್ತಿರೋದು, ಅದರಲ್ಲಿ ಒಬ್ಬರು ಶಿವಮೊಗ್ಗದವರು, ಇನ್ನು ಅದು ಬೇಜಾರು.
ಹೆಂಗೆ
ಆ್ಯಂಡ್ ಮೋರ್ ಓವರ್ ಏನಂತಂದರೆ ಅವ್ರ ಫ್ಯಾಮಿಲಿಗಳು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ, ಲೈಕ್ ನಮ್ಮ ಗಂಡಂದಿರ ಸಾಯಿಸ್ಬೇಡಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಸ್ಟಿಲ್ ಅವರು ಏನು ಲೆಕ್ಕಕ್ಕೆ ಹಿಡ್ದೇ ಅವ್ರನ್ನೆಲ್ಲ ಸಾಯಿಸಿರೋದು ಒಂಥರ ಹೆಂಗೆ ಅಂತಂದರೆ ಮೇ ಬಿ ಬ್ಲ್ಯಾಕ್ ಟ್ಯೂಸ್ಡೇ ಅಂತಲೇ ಹೇಳ್ಬೋದು.
ಒಟ್ನಲ್ಲಿ ಗೈಸ್, ಯಾರು ಈ ಕೃತ್ಯ ಮಾಡಿದಾರೆ ಗೊತ್ತಾ, ಅವ್ರನ್ನಂತೂ ಬಿಡಬಾರ್ದು first of all.
ಹೌದು
So already ನನಗೆ ನ್ಯೂಸ್ ಬಂದಿರೋ ಪ್ರಕಾರ ಇಬ್ಬರನ್ನ ಶೂಟ್ಔಟ್ ಮಾಡಿ ಸಾಯಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನನ್ನ ಪ್ರಕಾರ ಇಬ್ಬರನ್ನಲ್ಲ, ಓವರ್ ಆಲ್ ಅವ್ರನ್ನ ಗಲ್ಲಿಗೆ ಏರಿಸ್ಬೇಕು, ಅದು ಜನಗಳ ಮಧ್ಯೆನೇ ಏರಿಸ್ಬೇಕು. ಆ್ಯಂಡ್ ತುಂಬ ಜನ ಕೇಳ್ತಾ ಇರ್ಬೋದು, ಏನು ಗುರು ಆ ಥರ ಮಾಡೋ ಇನ್ಸಿಡೆಂಟ್ ಏನಿತ್ತು ಅಂತ. ಸೊ ಅವರ ಉದ್ದೇಶ ಏನಿದೆ ಅಂತಂದರೆ ಕಾಶ್ಮೀರ್ನ ಫುಲ್ ಅಕ್ವೈರ್ ಮಾಡ್ಕೊಳ್ಬೇಕು, ಆ್ಯಂಡ್ ಮೋರ್ ಓವರ್ ಹಿಂದೂಗಳ ಕಂಡ್ರೆ ಆಗಲ್ಲ ಅಂತ ಬರ್ತಾರೆ. ಯಾಕೆ ಗುರು ನನಗೆ ಅರ್ಥ ಆಗ್ತಾಯಿಲ್ಲ. ಸಿ, ಮುಸ್ಲಿಮ್ಸ್ ಕಮ್ಯುನಿಟಿನೇ one of the peace community ಅಂತ ಹೇಳ್ತಾರೆ, ಬಟ್ ಸ್ಟಿಲ್ ಈ ಥರ ಮತ್ತೆ ಬಂದಾಗ ಎಲ್ಲ ಈಗ ಒಬ್ಬರು ಮಾಡಿದ್ರಿಂದ ಹೆಚ್ಚು ಕಮ್ಮಿ eighty to ninety percent Muslims ಮೇಲೆ ಕೂಡ ತುಂಬ ಬ್ಲೇಮ್ ಬರುತ್ತೆ ಇವಾಗ.
ಹೌದು,
ಸೊ ಓವರಾಲ್ ತುಂಬ ಜನ ಆ್ಯಕ್ಚುಲಿ ನಾನು ನೋಡ್ತಾ ಇದ್ದೆ ಈ ನ್ಯೂಸಲ್ಲೂ ಕೂಡ, ಅಲ್ಲಿರುವಂಥ ಲೋಕಲ್ಗಳೇನೆ, ಕಾಶ್ಮೀರವರೇ ಲೋಕಲ್ ಮುಸ್ಲಿಮ್ಸೇನೆ ಪಾಪ ಹೆಲ್ಪ್ ಮಾಡೋಕೆ ಹೋಗಿ ಒಬ್ಬರು ಹುಸೈನ್ ಅಂತ ಅವ್ರ ಹೆಸರು ಆ್ಯಕ್ಚುಲಿ, ಅವರು ಕೂಡ ಕುದುರೆನ ಅಂದರೆ ಮಾಮೂಲಿ ಓನರ್ ಅಂತ ಆ್ಯಕ್ಚುಲಿ ಮಾಮೂಲಿ ಟ್ರಾವೆಲಿಂಗ್ ಎಲ್ಲ ಮಾಡಿಸ್ತಾರಲ್ಲ, ಗೈಡ್ ಮಾಡಿಸ್ತಾರಲ್ಲ, ಆ ಥರ ಕುದುರೆ ಓನರೇ ಗನ್ನ ಕಿತ್ಕೊಳ್ಳೋಕೆ ಹೋದ್ರಂತ ಆ್ಯಕ್ಚುಲಿ ನೋಡಿ, ಯಾರೋ ಒಬ್ಬರನ್ನ ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ.
ಎಸ್,
ಇವನ್ ಅವ್ರ ಮೇಲೂ ಕೂಡ ಅವ್ರ ಮೇಲೆ ಶೂಟ್ಔಟ್ ಮಾಡಿದ್ದಾರೆ, ಲೋಕಲ್ ಮೇಲೆ ಶೂಟ್ಔಟ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಅವ್ರನ್ನೇ ಅವ್ರನ್ನೇ ಶೂಟೌಟ್ ಮಾಡಿದ್ದಾರೆ.
ಆ್ಯಕ್ಚುಲಿ ಹುಸೈನ್ ಅನ್ನೋ ವ್ಯಕ್ತಿನೂ ಕೂಡ ಸತ್ತೋಗಿದ್ದಾರೆ, ಅಂದರೆ ಗನ್ನ ಕಿತ್ಕೊಳ್ಳೋಕೆ ಹೋಗಿ.
ಆ್ಯಕ್ಚುಲಿ ಗೈಸ್, ಇಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡಬೇಕು ಅಂತಂದರೆ ರೆವಿನ್ಯೂ ಬರ್ತಾ ಇರೋದೇ ಟೂರಿಸಮಿಂದ. ಆ ಟೂರಿಸಮ್ಗೆ ಇವರು ಈ ಥರ ಮಾಡಿದ್ದಾರೆ ಅಂತಂದರೆ ಲೈಕ್ ಅಲ್ಲಿ ಕಾಶ್ಮೀರ ಜನರು ಬದುಕಬಾರ್ದು, ಸೊ ಜೊತೆಗೆ ಇವ್ರಿಗೂ ಬುದ್ಧಿ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ವಿ ನಾವು.
ಬಟ್ ನನಗನ್ಸಿರೋ ಪ್ರಕಾರ ಸೆಕ್ಯೂರಿಟಿ ಕನ್ಸರ್ನ್ಸ್, ಸೆಕ್ಯೂರಿಟಿಗಳು ಏನು ಮಾಡ್ತಾಯಿದ್ದಾರೆ ಗುರು ನಮ್ಗೆ ಇಂಡಿಯನ್ ಗೌರ್ಮೆಂಟ್ ಅವ್ರು ಆ್ಯಕ್ಚುಲಿ ಇದಕ್ಕೆ ಅಂತಲೇ ಕೋಟ್ಯಾಂತರ ರೂಪಾಯಿ ಟ್ಯಾಕ್ಸ್ ಅಮೌಂಟ್ನ ತಗೊಳ್ತಾ ಇದ್ದಾರೆ. ನಾನು ಫಸ್ಟ್ ಆಫ್ ಆಲ್ ನಾನು ಬ್ಲೇಮ್ ಮಾಡೋದೇ ನಮ್ಮ ಸಿಸ್ಟಮ್ ಮೇಲೆ ಬ್ಲೇಮ್ ಮಾಡ್ತೀನಿ. ನೀವು ನಾವು ಕಟ್ತಾ ಇರೋವಂಥ ಟ್ಯಾಕ್ಸ್ನ ನಮ್ಮ ಇಂಡಿಯನ್ ಏನು ಆರ್ಮಿ ಇರುತ್ತೋ ಅದಕ್ಕೆ ಸಾವಿರಾರು ಗಟ್ಟಲೆ ಹೋಗ್ತಾ ಇದೆ, ಸಾವಿರಾರು ಕೋಟಿಗಟ್ಟಲೆ ಹೋಗ್ತಾ ಇದೆ. ಏನು ಮಾಡ್ತಾ ಇದ್ದೀರಾ ನೀವು? ಏನು ಸೆಕ್ಯೂರಿಟಿ ಕೊಡ್ತಾರೆ? ಇಷ್ಟೆಲ್ಲ ಎಕ್ವಿಪ್ಮೆಂಟ್ಸ್ ಇಟ್ಕೊಂಡಿದ್ದೀರಾ, ಅಷ್ಟೊಂದು ಅಡ್ವಾನ್ಸ್ ಟೆಕ್ನಾಲಜಿಗಳು ನಿಮ್ಮಲ್ಲಿದೆ, ಅಷ್ಟು ಅಟ್ಯಾಕ್ ಮಾಡ್ತಾ ಇರ್ಬೇಕಾದ್ರೆ ಕಾಶ್ಮೀರ ಫಸ್ಟ್ ಆಫ್ ಆಲ್ ಒಂದು ರೀಸನು ಅಲ್ಲಿ ಆ್ಯಕ್ಚುಲಿ ಟೆನ್ ಕಿಲೋಮೀಟರ್ಸ್ವರೆಗೂ ಕೂಡ ಚೆಕಿಂಗೇ ಇಲ್ವಂತೆ. ಪಾಪ ಅಲ್ಲಿರುವಂಥ ವ್ಯಕ್ತಿಗಳು ಆ್ಯಕ್ಚುಲಿ ಹೇಳಿದ್ದೇನೆ ಅಂತಂದರೆ ನನಗೆ ಅಲ್ಲಿ ಚೆಕಿಂಗ್ ಬಂದಿಲ್ಲ.
ಹ್ಞೂ
ಮೋರ್ ಓವರ್ ಈಗ ಮಿನಿಸ್ಟ್ರಿಗಳು ಯಾರು ಬಂತು ಅಂತಂದರೆ ತುಂಬ ಚೆಕಿಂಗ್ ಆಗುತ್ತೆ, ಸೆಕ್ಯೂರಿಟಿ ಕನ್ಸರ್ನ್ಸ್ಗಳು ಇಟ್ಕೊಂಡಿರ್ತಾರೆ. ಹಂಗೆ ನಾರ್ಮಲ್ ಸಾಮಾನ್ಯ ಜನರಿಗೆ ಪ್ರಾಣಗಳಿಗೆ ಬೆಲೆನೇ ಇಲ್ವಾ? ಈ ಒಂದು ಕ್ವಶನ್ ಕೂಡ ರೈಸ್ ಆಗುತ್ತೆ. ಬಟ್ ಎನಿವೇಸ್ ಇದೊಂದು ಇದೊಂದು ಇನ್ಸಿಡೆಂಟ್ ಏನಾಗಿದೆ, ನಡಿಬಾರ್ದಾಗಿತ್ತು, ನಡೆದೋಗಿದೆ. ಇನ್ಮೇಲಾದರೂ ಇಂಡಿಯನ್ ಗೌರ್ಮೆಂಟು ಇದನ್ನು ಸ್ವಲ್ಪ ಕನ್ಸರ್ನ್ಸ್ ಆಗಿ ತೊಗೊಂಡು ಕಾಶ್ಮೀರಲ್ಲಿ ಜಾಸ್ತಿ ಟೆಕ್ಯು ಸೆಕ್ಯೂರಿಟಿ ಕನ್ಸರ್ನ್ಸ್ ರೈಸ್ ಮಾಡಿ. ಆ್ಯಂಡ್ ಮೋರ್ ಓವರ್ ನನಗನ್ನಿಸ್ತಿರೋ ಪ್ರಕಾರ ಮೇ ಬಿ ಪೆಹಲ್ಗಾಮ್ ಅವ್ರಿಗೆ ಆ್ಯಕ್ಚುಲಿ ಒಂದು ಇನ್ನೊಂದು ಇನ್ಸಿಡೆಂಟ್ ಡಾರ್ಕ್ ಸೈಡ್ ಏನಪ್ಪ ಅಂತಂದರೆ ಅಲ್ಲಿರುವಂಥ ಲೋಕಲ್ಗಳಿಗೆ ಆ್ಯಕ್ಚುಲಿ ಲಾಸ್ಟ್ ಇಯರು ಲಕ್ಷಾಂತರ ರೂಪಾಯಿ ಅಮೌಂಟ್ನ ಲೈಕ್ ಇದು ಮಾಡಿರಂತೆ.
ರೆವಿನ್ಯೂ ಬಂದಿರೋದು.
ಯಾಕಂದರೆ ಓಟಿ ವೋಟಿಂಗ್ ನಡೆದಾಗ ವೋಟಿಂಗ್ ನಡಿಬೇಕಾದ್ರೆ ಆ್ಯಕ್ಚುಲಿ ಅಲ್ಲಿ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ಗಳಿಗೆ ಓಪನ್ ಮಾಡಿದಾಗ ಆಪರ್ಚುನಿಟಿಗಳು ಕೊಟ್ರಂತೆ. ಅಂದರೆ ಹೋಟೆಲ್ಸ್ಗಳಾಗಿರ್ಬೋದು, ಇಲ್ಲ ಸಣ್ಣ ಪುಟ್ಟ ಟೀ ಅಂಗಡಿಗಳಾಗಿರ್ಬೋದು, ತುಂಬ ಲಕ್ಷಾಂತರ ರೂಪಾಯಿ ರೆವೆನ್ಯೂ ಬಂದಿತ್ತಂತೆ. ಬಟ್ ಇವಾಗ ನನಗೆ ಅನ್ನಿಸ್ತಾ ಇರೋದು ಕಂಪ್ಲೀಟಾಗಿ ಬಂದಾಗುತ್ತೆ, ಎಷ್ಟೊಂದು ಜನ ಮನೆ ಮಠ ಕೂಡ ಕಳ್ಕೊಳ್ಬೋದು. ಸೊ ಓವರ್ ಆಲ್ ನೋಡ್ತಾ ಇದ್ರೆ ಇದೊಂಥರ ಬ್ಲ್ಯಾಕ್ ಇನ್ಸಿಡೆಂಟ್ ಅಂತ ಹೇಳ್ಬೋದು. ಇಂಡಿಯಾದಲ್ಲಿ ಎಸ್ಪೆಷಲಿ ನಡೆದಾಗ ನನಗೆ ನಿಜ ಒಂದು ಸ್ವಲ್ಪ ಕನ್ಸರ್ನ್ಸ್ ಬರುತ್ತೆ. ಆ ಪಾಪ ಇಪ್ಪತ್ತೆಂಟು ಜನ ಗುರು ಪಾಪ. ಕೆಲವರು ಇನ್ನೊಂದು ನೋಡ್ತಾ ಇದ್ದೆ ಪಾಪ, ಯಾರು ಇವಾಗ ಆರು ದಿನದಿಂದ ಮದುವೆ ಆಗಿರೋದಂತೆ ಅವ್ರು ನೋಡಿ ಲೈಕ್ ಹನಿಮೂನ್ಗೆ ಹೋದಾಗ ಅಲ್ಲಿ ಈ ಥರ ಇನ್ಸಿಡೆಂಟ್ ಆಗುತ್ತೆ, ಯಾರು ಗೊತ್ತಿರುತ್ತೆ ಗುರು ಈ ಥರ ಆಗುತ್ತೆ ಸಡನ್ ಆಗಿ ಅಂತ. ಆ್ಯಂಡ್ ತುಂಬ ಜನ ಸಿಲ್ಲಿ ಕಮೆಂಟ್ಸ್ಗಳಾಗ್ತದ್ರೆ ನೀವು ಸೆಲ್ಫ್ ಡಿಫೆನ್ಸ್ ಮಾಡ್ಕೊಳ್ಬೇಕಾಗಿತ್ತು, ಯಾವಾಗಲೂ ನೀವು ಪೊಲೀಸ್ನ ನಂಬಾರ್ದು, ಮಿಲಿಟರಿಗಳು ಹೆಂಗ್ ಗುರು ಗೊತ್ತಾಗುತ್ತೆ? ಅವ್ರು ಸಡನ್ ಗನ್ ಹಿಡ್ಕೊಂಡು ಸಡನ್ ಆಗಿ ಗನ್ ಹಿಡ್ಕೊಂಡ್ಬಂದು ಪಟಕ್ ಅಂತ ಶೂಟ್ ಮಾಡಿದ ತಕ್ಷಣನೇ ಹೆಂಡತಿ ಮಕ್ಕಳೆಲ್ಲ ಇವನ್ ನಾನೇ ಗಾಬರಿ ಆಗ್ಬಿಡ್ತೀನಿ, ಏನು ನಡೀತಾ ಇದೆ ಎರಡು ನಿಮಿಷ ಅಕ್ಕಪಕ್ಕ ಗೊತ್ತಾಗಲ್ಲ ಗುರು, ಆ ಥರ ಆಗುತ್ತೆ.
ಅವ್ರು ಗನ್ ಹಿಡ್ಕೊ ಬಂದಿರೋದು ಗುರು, ಬನ್ನೆಲ್ಲ ಹಿಡ್ಕೊ ಬಂದಿರೋದು.
ಸೊ ದಯವಿಟ್ಟು ಆ ಥರ ಕಮೆಂಟ್ಸ್ಗಳು ಹಾಕೋಕೆ ಹೋಗ್ಬೇಡಿ. ಆದಷ್ಟು ನಿಮ್ಮ ಕಮೆಂಟ್ಸ್ಗಳು ಯಾವ ರೀತಿ ಇರುತ್ತೆ ಅಂತಂದ್ರೆ ಅಟ್ಲೀಸ್ಟ್ ಅವ್ರಿಗೆ ಒಂದು ಸ್ವಲ್ಪ ಸಮಾಧಾನ, ಅವ್ರ ಹೀರೋಗಳು ಗುರು. ನನ್ನ ಪ್ರಕಾರ ಯಾರು ಸತ್ತಿದಾರೋ ಅವರೆಲ್ಲ ಟ್ರೂ ಹೀರೋಸ್ಗಳು.
ಹೌದು.
ಗೈಸ್ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ, ಅವರು ಹೀರೋಸ್ಗಳ ಇಲ್ವಾ ಅಂತ.
ಎಸ್, ಇನ್ನು ಆಲ್ರೆಡಿ ಸತ್ತಿರೋರಿಗೆ ಏನು ಹೇಳಬೇಕು ಗೊತ್ತಾಗ್ತಾಯಿಲ್ಲ ಗೈಸ್. ಅವರ ಆತ್ಮಕ್ಕೆ ಶಾಂತಿ ಕೋರೋದ್ಬಿಟ್ರು ಬೇರೆ ಏನು ಹೇಳೋಕ್ಕಾಗಲ್ಲ. ಸೊ ನಿಮ್ಮ ಪ್ರಕಾರ ಈ ಒಂದು ಅಟ್ಯಾಕ್ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ಇವತ್ತಿನ ಮ್ಯಾಚಲ್ಲಿ ಏನು ನಡೀತಾ ಇದೆ ಮುಂಬೈ ಇಂಡಿಯನ್ಸ್ ವರ್ಸಸ್ ಹೈದರಾಬಾದು, ಆ ಮ್ಯಾಚಲ್ಲೂ ಕೂಡ ಇವತ್ತು ಏನು ಸೆಲೆಬ್ರೇಷನ್ ಇರಲ್ಲ. So B C C I ಕಡೆಯಿಂದ ಒಂದು ಒಳ್ಳೆ ಇನಿಷಿಯೇಟಿವ್ ಕೂಡ ಬಂದಿದೆ. ಆ್ಯಂಡ್ ಎಲ್ಲರೂ ಕೂಡ ಒಂದು ಬ್ಯಾಂಡ್ನ ಬ್ಲ್ಯಾಕ್ ಬ್ಯಾಂಡ್ನ ಹಾಕೊಳ್ತಾರೆ, even including umpires also.
Even chair ಗರ್ಲ್ಸ್ಗಳು ಕೂಡ ಇವತ್ತು ಪರ್ಫಾರ್ಮ್ ಮಾಡಲ್ಲ. ಸೊ ಅದು ಕೂಡ ಲೈಕ್ ರಿಸ್ಟ್ರಿಕ್ಟ್ ಮಾಡಿದ್ದಾರೆ.
Fire work ಆಗಿರ್ಬೋದು, ಡಿ ಜೆ ಆಗಿರ್ಬೋದು, ಏನೂ ಕೂಡ ಇರಲ್ಲ ಇವತ್ತಿನ ಮ್ಯಾಚಸಲ್ಲಿ.
ಎಸ್, ಆ್ಯಂಡ್ ಒನ್ ಮಿನಿಟು ಶೋಕಾಚರಣೆ ಮಾಡ್ತಾರೆ, ಅಂದರೆ ಮೌನಾಚರಣೆ ಮಾಡ್ತಾರೆ ಇಲ್ಲಿ.
ಎಕ್ಸಾಕ್ಟ್ಲಿ. ಸೊ ಒಂದು ಇನಿಷಿಯೇಟಿವ್ ತೊಗೊಂಡಿದ್ದಾರೆ ಬಿ ಸಿ ಸಿ ಅವರು ಕೂಡ. ಈವನ್ ವಿರಾಟ್ ಕೊಹ್ಲಿ ಅವರು ಕೂಡ ಇದ್ರ ಬಗ್ಗೆ ಸ್ಟೇಟಸ್ ಹಾಕೊಂಡಿದ್ರು. ಅಂದರೆ ಅವರ ಯಾವ ರೀತಿ ಈ ಥರ ನಡೀತು ಅದಕ್ಕೆ ಜಸ್ಟಿಸ್ ಸಿಗಬೇಕು ಅಂತ ಕೇಳ್ಕೊಂಡಿದ್ದಾರೆ.
ಹೌದು.
ರೋಹಿತ್ ಶರ್ಮಾ ಹಾರ್ಟ್ ಬ್ರೇಕ್ ಆಗಿರುವಂಥ ಇನ್ಸ್ಟಾಗ್ರಾಮ್ ಸ್ಟೋರಿ ಕೂಡ ಬರ್ತಾ ಇದೆ. ಆ್ಯಂಡ್ ತುಂಬ ಜನ ಗುರು ಇಂಡಿಯಾದರು, ನಾವು ಅವ್ರ ಬಗ್ಗೆನೇ ಪರ್ಟಿಕ್ಯುಲರ್ ಅಂತಲ್ಲ, ಇಂಡಿಯಾದಲ್ಲಿ ಯಾರೇ ಇದ್ರೂ ಕೂಡ ಈ ಒಂದು ಇನ್ಸಿಡೆಂಟ್ ನೋಡಿದಾಗ ಎಲ್ಲರಿಗೂ ಒಂದು ನಿಮಿಷ ಮೈ ಜುಮ್ಮನ್ನತ್ತೆ,
ಅಲ್ಲ ಗುರು, ಈಗ ಹೊರಗಡೆ ದೇಶಕ್ಕೆ ಏನಂತ ಅನಿಸುತ್ತೆ ಅಂತಂದರೆ, ಸೊ ಇಲ್ಲಿ ಈಗ ಕಾಶ್ಮೀರಲ್ಲಿ ಅಟ್ಯಾಕ್, ಇಂಡಿಯಾನೇ ಸೇಫ್ ಇಲ್ಲ, ನಾವು ಕಾಶ್ಮೀರಲ್ಲಿ ಸೇಫ್ ಇಲ್ಲ ನಮಗೆ ಗೊತ್ತಿರುತ್ತೆ ಅಲ್ಲೊಂದು ಜಾಗದಲ್ಲಿ ಇಲ್ಲ ಅಂತ.
ಇಂಡಿಯಾನೇ ಸೇಫ್ ಇಲ್ವೇನೋ.
ಬಟ್ ಈಗ ಬೇರೆ ಕರ್ನಾಟಕ, ತಮಿಳ್ನಾಡು, ಕೇರಳ ಅಂತ ಬರೋ ಕಂಡು ಸ್ಟೇಟ್ಗಳಿಗೆಲ್ಲ ಅವರೂ ಬರಲ್ಲ. ಸೊ ಈಗ ಓವರಾಲ್ ಇಂಡಿಯಾ ಮೇಲೆ ಬ್ಲೇಮ್ ಬರ್ತಾ ಇದೆ. ಸೊ ಏನಕ್ಕೆ ಈ ಥರ ಎಲ್ಲ ಆಗ್ತಾಯಿದೆ, ಏನು ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ.
ಇಲ್ಲ, ನಾನೊಂದು ಪೋಸ್ಟ್ ನೋಡ್ತಾ ಇದ್ದೆ. ಸೊ ತುಂಬ ಜನ ನಾವಂದರೆ ನಾವು ನಾವೇ ಜಗಳ ಆಡ್ತಾ ಇರ್ತೀವಿ, ಆ ಲ್ಯಾಂಗ್ವೇಜ್ ಈ ಲ್ಯಾಂಗ್ವೇಜ್ ಅಂತ.
ಹೌದು.
ಬಟ್ ಇಲ್ಲಿ ಲ್ಯಾಂಗ್ವೇಜ್ ನೋಡ್ತಾ ಇಲ್ಲ, ಹಿಂದೂನ ಮುಸ್ಲಿಮ್ನ ಅಂತ ಕೇಳಿ ಶೂಟ್ ಮಾಡಿದಂತೆ. So I don't know guys, ನನಗೆ ಇದ್ರ ಬಗ್ಗೆ ಏನು ಎರಡು ಮಾತಿಲ್ಲ. ನನ್ನ ನನ್ನ ಪ್ರಕಾರ ಆ ಥರ ಮಾಡೋ ಹಾಗಿದ್ರೆ ಅವರೆಲ್ಲ ಮನುಷ್ಯರ ಆಗಕ್ಕೆ ಲಾಯಕ್ಕಿಲ್ಲ.
ಹೌದು,
ಫಸ್ಟ್ ಆಫ್ ಆಲ್ ನನ್ನ ಪ್ರಕಾರ ಅನ್ಸಿದೆ ಅಂತಂದರೆ, ಇನ್ನೋಸೆನ್ಸ್ಗಳು ಯಾರೋ ಗೊತ್ತಿಲ್ಲದೆ ಇರೋರ್ನ ನೀವು ಹೋಗಿ ಶೂಟ್ ಮಾಡ್ತೀರಾ ಅಂತಂದರೆ ಅದಕ್ಕಿಂತ ವರ್ಸ್ಟ್ ಕ್ರೈಮು ಇನ್ನೊಂದಿಲ್ಲ. ಸೊ ಇಂಡಿಯನ್ ಗೌರ್ಮೆಂಟ್ ಅವ್ರು ಆಲ್ರೆಡಿ ಇಬ್ಬರನ್ನ ಏನು ಒಂದು ಶೂಟ್ ಮಾಡಿ ಸಾಯಿಸಿದ್ರು, ಅದೇ ರೀತಿಯೇ ಮತ್ತೆ ಮಾಡಬೇಕು. ಆ್ಯಂಡ್ ಮೋರ್ ಓವರ್ ಇದು ಮತ್ತೆ ರಿಪೀಟ್ ಆಗಬಾರ್ದು, ಇದೊಂದು ಎಚ್ಚರಿಕೆ ಪಾಠ ಕಲಿಸ್ಬೇಕು.
ಫುಲ್ ಸೆಕ್ಯೂರಿಟಿ ಇರಬೇಕು ಗೈಸ್. ಲಿಟ್ರಲಿ ಹೆಂಗೆ ಅಂತಂದರೆ ಟೂರಿಸಮ್ ಅಂತಂದರೆ ಸುಮ್ಮನೆ ಯಾರೋ ಯಾರೋ ಒಬ್ರನ್ನ ಹಾಕೋದಂತಲ್ಲ, ವಿತ್ ಆರ್ಮಿ ಅಲ್ಲಿ ಇರ್ಬೇಕು, ಕ್ಯಾಂಪ್ ಇರಬೇಕು ಅಲ್ಲಿ ಆ್ಯಕ್ಚುಲಿ.
ಹೌದು, ಪಾಪ ನೋಡಿ ಇಲ್ಲಿ ಹೆಂಗಾಯ್ತು ಅಂತಂದರೆ, ಒಬ್ಬರು ಮಾಡ್ದ ಯಾರೋ ಇಬ್ಬರೋ ಮೂರು ಜನನ ಮುಸ್ಲಿಮ್ಸಿಂದ ತುಂಬ ಜನ ಮುಸ್ಲಿಮ್ಸ್ಗಳು ಒಳ್ಳೆಯವ್ರು ಇರ್ತಾರೆ, ಪಾಪ ಅವ್ರಿಗೂ ಕೆಟ್ಟ ಹೆಸರಿದು.
ಸೊ ಅದೊಂದು ಹೌದು.
ಸೊ ಪ್ಲೀಸ್ ಹೋಪ್ that ಇದನ್ನು ಮತ್ತೆ ಹಿಂದೂ ಮುಸ್ಲಿಮ್ ಅಂತ ಮಾಡೋದು ಬೇಡ. It's okay. ಇಲ್ಲಿಗೆ ಇದನ್ನು ಏನು ಮಾಡೋಣ ಅಂತಂದರೆ, ಆದಷ್ಟು ಸೆಕ್ಯೂರಿಟಿಗಳನ್ನ ಟೈಟ್ ಮಾಡೋಣ, ನಮ್ಮ ಇಂಡಿಯಾನ ಸೇಫಾಗಿ ಇಟ್ಕೊಳ್ಳೋಕೆ ನೋಡೋಣ, ನಮ್ಮ ಬೆಂಗಳೂರನ್ನು ಕೂಡ ನಾವು ಸೇಫಾಗಿ ಇಟ್ಕೊಳ್ಳೋಕೆ ನೋಡೋಣ, ನಮ್ಮ ಅಕ್ಕಪಕ್ಕ ವಾತಾವರಣಗಳನ್ನ ನಾವು ಚೆನ್ನಾಗಿ ಇಟ್ಕೊಳ್ಳೋಕೆ ನೋಡೋಣ. ಸೊ ಗೈಸ್, ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ.
ಸಿಗೋಣ ಮುಂದಿನ ನೋಡಿದರೆ, ಅಲ್ಲಿ ತನಕ ಬಾಯ್.